ಜಗದೀಶ್ ಗೆ ನನಗೆ ಆಗ್ತಾಕ್ಕಾಗ್ತಿದ್ರಿ ಅವ್ರದೇ ಬೇರೆ ನಮ್ಮದೇ ಬೇರೆ ಇಲ್ಲ ಇಲ್ಲಿ ನನಗೆ ಸ್ಥಳೀಯ ಚುನಾವಣೆಯಲ್ಲಿ ನನಗೆ ಜವಾಬ್ದಾರಿ ಕೊಟ್ಟಿದ್ರು ಅಲ್ಲಿ ಪಠಾಣರ ಅಭ್ಯರ್ಥಿ ಆಗಿದ್ದರಿಂದ ಅಲ್ಲಿ ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತ ಹೇಳಿ ನಮ್ಮ ಪಕ್ಷದ ವರಿಷ್ಠರು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ ಅಲ್ಲಿ ಯಶಸ್ವಿಯಾಗಿದ್ವಿ ಗೆದ್ದಿದ್ವಿ

ಕೊಟ್ಟರೆ ಅದರ ಜವಾಬ್ದಾರಿ ನಿರ್ವಹಿಸುವಂತಕ್ಕಂಥ ಸಾಮರ್ಥ್ಯ ಇದೆ ಕೊಟ್ಟರು ಸಂತೋಷ ಇದ್ರೂ ಸಂತೋಷ ಅದ್ರ ಬಗ್ಗೆ ನಾನೇನು ಅಪಾಪಿಸ್ತಾ ಅಂತಕ್ಕಂಥ ವ್ಯಕ್ತಿ ಅಲ್ಲ ಚಿಕ್ಕೋಡಿ ಜಿಲ್ಲೆಯ ಇದೇ ನಾಲ್ಕಾರು ಸ್ಥಳಗಳು ಆಗಬೇಕು ಅಂತಕ್ಕಂಥ ಅಭಿಪ್ರಾಯ ಜಿಲ್ಲೆಯಲ್ಲಿ ಇದೆ ಬೆಳಗಾವಿ ಭಾಳ ದೊಡ್ಡ ಜಿಲ್ಲೆ ಹದಿನೆಂಟು ಕ್ಷೇತ್ರ ಹೊಂದಿರತಕ್ಕಂಥದ್ದು ಭಾಳ ದೊಡ್ಡ ಜಿಲ್ಲೆ ಇರುವುದರಿಂದ ಆಡಳಿತಾತ್ಮಕ ತೊಂದರೆ ಆಗುತ್ತೆ ಭಾಳ ದೂರದಿಂದ ಬರಬೇಕಾಗುತ್ತೆ ಅಂತಕ್ಕಂಥ ಅಭಿಪ್ರಾಯ ಇದೆ ಬೋಧನೆಗಳಿಂದ ಚಿಕ್ಕೋಡಿನೂ ಆಗಬೇಕು ಗೋಕಾಕ್ ಆಗಬೇಕು ಮತ್ತು ಅತನಿನೂ ಆಗಬೇಕು ಅಂತೇಳಿ ಜನ ಕೇಳ್ತಾ ಇದ್ದಾರೆ ಆ ಬಂದಾಗ ನಾವು ಚರ್ಚೆ ಮಾಡ್ತೀವಿ ನಾನು ಒಂದು ಮನೆಯಲ್ಲೇ ಇದ್ದೀನಿ ಮತ್ತೆ ಅವಾಗ ಗರ್ ವಾಪಸ್ಸಿ ಬಿಜೆಪಿ ಜಗದೀಶ್ ಶೆಟ್ಟರಿಗೆ ನನಗೆ ಯಾಕೆ ತರ ಕರ್ತಿದ್ರಿ ಅವ್ರದ್ದು ಬೇರೆ ನಮ್ಮದೇ ಬೇರೆ ಬಿಜೆಪಿ ಇಲ್ಲ ಇಲ್ಲಿ ನನಗೆ ಸ್ಥಳೀಯ ಚುನಾವಣೆಯಲ್ಲಿ ನಮಗೆ ಜವಾಬ್ದಾರಿ ಕೊಟ್ಟಿದ್ದರು ಅಲ್ಲಿ ಪಠಾಣರ ಅಭ್ಯರ್ಥಿ ಆಗಿದ್ದರಿಂದ ಅಲ್ಲಿ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತ ಹೇಳಿ ನಮ್ಮ ಪಕ್ಷದ ವರಿಷ್ಠರು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದರು ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ ಅಲ್ಲಿ ಯಶಸ್ವಿಯಾಗಿದ್ವಿ ಗೆದ್ದಿದ್ವಿ ಸರ್ ಸಂಪುಟ ವಿಸ್ತರಣೆ ಮಾಡ್ತಾರೆ ಈ ಬಾರಿ ಅದು ಯಾವುದೂ ಕೂಡ ಗೊತ್ತಿಲ್ಲ ಅದು ಮುಖ್ಯಮಂತ್ರಿಗಳನ್ನೇ ಹೇಳಬೇಕಾಗತ್ತದ ಮುಖ್ಯಮಂತ್ರಿಗಳನ್ನ ಅದರ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ ಮುಖ್ಯಮಂತ್ರಿಗಳು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಅನೇಕ ಬಾರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ನಾನೇನೀಗ ಕೊಟ್ಟರು ಅದರ ಜವಾಬ್ದಾರಿ ನಿರ್ವಹಿಸುವಂತಕ್ಕಂಥ ಸಾಮರ್ಥ್ಯ ಇದೆ ಕೊಟ್ಟರು ಸಂತೋಷ ಕುಡ್ದಿದ್ರು ಸಂತೋಷ